ನೀವು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಸದಾ ಏನಾದರೂ ಮಾಡ್ತೀರಾ, ಆದರೂ ಜನ ನಿಮ್ಮ ಬೈಕೊಳ್ತಾರೆ. ಯಾರು ಇಷ್ಟರ ತನಕ ನಿಮ್ಮ ನಿಜವಾದ ಮನಸ್ಸು ಹೇಗಿದೆಯೋ ಹಾಗೆ ಅರ್ಥ ಮಾಡಿಕೊಳ್ಳೇ ಇಲ್ಲ. ಎಲ್ರಿಗೂ ಬೇಜಾರಾದಾಗ ಸಮಾಧಾನ ಮಾಡ್ತೀಯ, ಆದರೆ ನಿನಗೆ ಬೇಜಾರಾದಾಗ ಯಾರೂ ಸಮಾಧಾನ ಮಾಡೋಕೆ ಇರಲ್ಲ. ನಗುತ್ತಾ ಬಹಳ ಖುಷಿಯಿಂದ ಫ್ರೀಯಾಗಿ ಮಾತಾಡ್ತೀಯ ಅನ್ನೋ ಕಾರಣಕ್ಕೆ ನಿನಗೆ ನೋವೇ ಇಲ್ಲ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಆದರೆ ನಿನ್ನ ಮನಸ್ಸನ್ನು ನಿನ್ನಂತಿರುವ ಮನಸ್ಸು ಮಾತ್ರ ಅರ್ಥ ಮಾಡಿಕೊಳ್ಳುತ್ತದೆ. ಯಾರಿಗೂ ನೀನು ಅರ್ಥವಾಗಲ್ಲ ಅಂದ್ಕೊಳ್ಬೇಡ. ಯಾರಾದರೂ ನಿಮ್ಮನ್ನು ಕೆಟ್ಟವರು ಒಳ್ಳೆಯವರು ಅನ್ನೋ ವಿಷಯಕ್ಕೆ ಬೇಜಾರಾಗಬೇಡಿ. ಯಾಕಂದರೆ ಆ ಅಭಿಪ್ರಾಯ ತಾತ್ಕಾಲಿಕವಾದದ್ದು, ಅದು ಯಾವಾಗ ಬೇಕಾದರೂ ಬದಲಾಗ್ಬೋದು. ಆದರೆ ನಿಮ್ಮ ಹೃದಯದ ಸತ್ಯ ತಾತ್ಕಾಲಿಕವಲ್ಲ. ಅಲ್ಲಿ ಏನಾಗಿದ್ದೀರಾ ಅದನ್ನು ಯಾವ ಅಭಿಪ್ರಾಯದಿಂದಲೂ ಬದಲಾಯಿಸೋಕೆ ಸಾಧ್ಯನೇ ಇಲ್ಲ. ಕರ್ಮ ಕಾಡೋದು ನಿಜವಾದರೆ ಮೊದಲು ತಪ್ಪು ಮಾಡಿದವನಿಗಿಂತ ಪರಿಸ್ಥಿತಿ ನೋಡದೆ ತೀರ್ಪು ಮಾಡಿದವನಿಗೆ ಮತ್ತು ನೋವಿನ ಹಿಂದೆ ಕಾರಣ ನೋಡದೆ ಆರೋಪಿಸಿದವನಿಗೆ ಶಿಕ್ಷೆಯಾಗುತ್ತದೆ. ಯಾಕಂದರೆ ಎಷ್ಟೋ ಮನಸ್ಸುಗಳು ಇಂಥವರಿಂದ ಅಳುತ್ತಿವೆ. ಸಂಬಂಧ ಚೆನ್ನಾಗಿದ್ದಾಗ ನಾವು ಮಾಡಿದ್ದು ಮಾಡ್ತಾ ಇರೋದು ತಪ್ಪಾಗಿದ್ದರೂ ಸರಿಯಾಗಿಯೇ ಎಲ್ರಿಗೂ ಕಾಣಿಸುತ್ತೆ. ಅದೇ ಸಂಬಂಧ ಹಾಳಾದಾಗ ನಾವು ಏನೇ ಒಳ್ಳೇದು ಮಾಡಿದರೂ ಎಲ್ಲವೂ ಎಲ್ರಿಗೂ ತಪ್ಪಾಗಿ ಕಾಣಿಸುತ್ತೆ ಅಲ್ವಾ? ಜೀವನ ತುಂಬ ಪಾಠಗಳನ್ನು ಕಲಿಸುತ್ತೆ. ಏನೇ ಆದರೂ ಎಲ್ಲ ಮುಂದೆ ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಬೇಕು ನಮಗೆ. ಜಗತ್ತು ವಿಶಾಲವಾಗಿದೆ, ನಾವು ಕಲಿಯೋದು ತುಂಬ ಇರುತ್ತೆ. ಈಗ ನಿಮಗಾಗಿ ನೀವು ಏನು ಮಾಡ್ತೀರಾ ಅದು ಭವಿಷ್ಯದಲ್ಲಿ ನಿಮ್ಮ ಜೀವನ ಹೇಗಾಗಬೇಕು ಅನ್ನೋದನ್ನು ನಿರ್ಧರಿಸುತ್ತದೆ. ಈ ವಿಶಾಲ ಜಗತ್ತಲ್ಲಿ ನಮಗೆ ಏನು ಬೇಕು ಅದೆಲ್ಲ ಇವೆ, ಆದರೆ ನಮಗೆ ಅದನ್ನು ಹೇಗೆ ಪಡೆಯಬೇಕೆಂಬುದು ಮಾರ್ಗ ಗೊತ್ತಿಲ್ಲ. ವಿಶಾಲ ಜಗತ್ತಲ್ಲಿ ನಮ್ಮ ಸಂತೋಷ ಪಡಿಸುವವರು ಇದ್ದಾರೆ, ಆದರೆ ಅವರಿಗೆ ನಮ್ಮ ಮಾರ್ಗ ತೋರಿಸುವುದು ಹೇಗೆ ಎಂದು ನಮಗೆ ಗೊತ್ತಿಲ್ಲ. ಈ ವಿಶಾಲ ಜಗತ್ತಲ್ಲಿ ನಮಗೆ ಹೆಂಡತಿ, ಮಕ್ಕಳು, ಸಂಬಂಧ, ಕುಟುಂಬದಿಂದ ಸಿಗದಿದ್ದ ಖುಷಿಯು ಈ ವಿಶಾಲ ಜಗತ್ತಲ್ಲಿ ಇದೆ, ಆದರೆ ಅದನ್ನು ಪಡೆಯುವ ಮಾರ್ಗ ನಮಗೆ ಗೊತ್ತಿಲ್ಲ. ಈ ಸತ್ಯ ತಿಳಿದರೆ ಮತ್ತಷ್ಟು ಜೀವನದಲ್ಲಿ ನಿಮಗೆ ಆಸಕ್ತಿ ಬರುತ್ತದೆ. ನಮಗೂ ಕೂಡ ಇದರಲ್ಲಿ ಆಸಕ್ತಿ ತುಂಬ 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 ಇದೆ. ನಿಮ್ಮ ಜೀವನದಲ್ಲಿ ನಿಮಗೆ ಬೇರೆಯವರಿಂದ ಯಾವ ಸಂತೋಷವನ್ನು ಬಯಸ್ತೀರಾ ಅದನ್ನು ನೀವೇ ಬೇರೆಯವರಿಗೆ ಕೊಡಿ ಮತ್ತು ಆ ಕ್ಷಣ ನೀವು ಕೊಟ್ಟದ್ದು ಎರಡು ಪಟ್ಟು ಯಾರಿಂದಾದರೂ ಭಗವಂತ ನಿಮಗೆ ಕೊಡ್ತಾರೆ ಅಂತ ಸಂತೋಷವಾಗಿ ಭಾವಿಸಿ. ನೋವಲ್ಲಿರುವವರಿಗಿಂತ ತನಗೆಷ್ಟೇ ನೋವಿದ್ರೂ ಮರೆ ಮಾಡಿ ನಿಮಗೆ ಸಮಾಧಾನ ಹೇಳುವ ವ್ಯಕ್ತಿಗೆ ಯಾವತ್ತೂ ಯಾವ ವಿಷಯದಲ್ಲೂ ದುಃಖ ನೀಡಬೇಡಿ. ಯಾಕಂದರೆ ಅವರನ್ನು ಖುಷಿಯಾಗಿರುವಂತೆ ನೋಡಿಕೊಂಡ್ರೆ ಅವರು ಖಂಡಿತ ಬೇರೆಯವರ ಸಮಾಧಾನಕ್ಕೆ ಏನಾದರೂ ಮಾಡ್ತಾರೆ. ಅದರಿಂದ ನಾವು ಕೂಡ ಖುಷಿಯಾಗಿರ್ಬೋದು. ನಿಮಗೆ ಜೀವನದಲ್ಲಿ ಯಾವ ಖುಷಿ ಇಲ್ಲ ನನಗೆ ಅಂತ ದುಃಖಕ್ಕೆ ಸಿಲುಕಬೇಡಿ. ನಿಮ್ಮನ್ನು ಸಂತೋಷವಾಗಿಸಲು ದಿನಾ ಸ್ವಲ್ಪ ಸಮಯ ಅಭ್ಯಾಸ ಮಾಡಿ. ಯಾಕಂದರೆ ಈ ಜೀವನ ಅನ್ನೋದು ನದಿ ಇದ್ದಾಗೆ, ಸಮುದ್ರ ಸೇರುವವರೆಗೂ ನಾವು ಸಾಕ್ತಾನೇ ಇರಬೇಕು.